ನಗರದ ಡಾಕ್ಟರ್ BR Ambedkar ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ರಾಯಚೂರು ವತಿಯಿಂದ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬಿಎಡ್ ಮ್ಯಾನೇಜ್ಮೆಂಟ್ ಪ್ರವೇಶಾತಿ ವಿದ್ಯಾರ್ಥಿಗಳಿಗೆ ವಸತಿ ನಿಲಯ ಮತ್ತು ವಿದ್ಯಾರ್ಥಿ ವೇತನದ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಒತ್ತಾಯಿಸಿ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದರು.
We want
Karnataka ಸರ್ಕಾರವು ಬಿಎಡ್ ಪ್ರಶಿಕ್ಷಣಾರ್ಥಿಗಳಿಗೆ ಇರುವಂತಹ ಸೌಕರ್ಯಗಳನ್ನು ರದ್ದು ಮಾಡಿರುವುದರಿಂದ ಕಾರಣ ರಾಜ್ಯಾದ್ಯಂತ ಹಲವು ವಿದ್ಯಾರ್ಥಿಗಳಿಗೆ ಸಮಸ್ಯೆ ಉಂಟಾಗಿದೆ. ಎಷ್ಟೋ ಜನ ವಿದ್ಯಾರ್ಥಿಗಳು ಬಿಎಡ್ ಪ್ರಥಮ ವರ್ಷದಲ್ಲಿ ಸರ್ಕಾರದ ಸೀಟು ಸಿಗದ ಕಾರಣ ಒಂದು ವರ್ಷವನ್ನು ವ್ಯರ್ಥ ಮಾಡಬಾರದೆಂದು ಸರ್ಕಾರ ನೀಡಿರುವ ಎಸ್ಎಸ್ಪಿ ವಿದ್ಯಾರ್ಥಿ ವೇತನವನ್ನು ನಂಬಿ ಬಿಎಡ್ ಮ್ಯಾನೇಜ್ಮೆಂಟ್ ಪ್ರವೇಶಾತಿಯನ್ನು ಪಡೆದಿರುತ್ತಾರೆ. ಆದರೆ ಸರ್ಕಾರವು ಮ್ಯಾನೇಜ್ಮೆಂಟ್ ಸೀಟ್ ವಿದ್ಯಾರ್ಥಿಗಳಿಗೆ ದಿಢೀರನೆ ವಿದ್ಯಾರ್ಥಿ ವೇತನ ಮತ್ತು ವಸತಿ ನಿಲಯಗಳಲ್ಲಿ ವಸತಿ ಸೌಕರ್ಯಗಳನ್ನು ಒದಗಿಸುವುದನ್ನು ನಿರಾಕರಿಸಿದರೆ ರಾಜ್ಯದ ಎಲ್ಲಾ ಬಿಎಡ್ ಮ್ಯಾನೇಜ್ಮೆಂಟ್ ವಿದ್ಯಾರ್ಥಿಗಳಿಗೆ ತುಂಬಾ ಸಮಸ್ಯೆ ಉಂಟು ಮಾಡುತ್ತಿದೆ. ಈ ಕೂಡಲೇ ಈ ಸಮಸ್ಯೆಗಳನ್ನು ಬಗೆಹರಿಸದಿದ್ದರೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಾಜ್ಯಾದ್ಯಂತ ಬೃಹತ್ ಹೋರಾಟಕ್ಕೆ ಕರೆ ನೀಡಲಾಗುತ್ತದೆ. ನಗರ ಸಂಘಟನಾ ಕಾರ್ಯದರ್ಶಿಗಳಾದ ಪಾಂಡೂರವರು ಜಿಲ್ಲಾಧಿಕಾರಿಗಳ ಸಹಾಯಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸುತ್ತಾ, ಬಿಎಡ್ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವಾದ ಎಸ್ಎಸ್ಪಿ ಪ್ರೋತ್ಸಾಹಧನವನ್ನು ನೀಡುತ್ತಿಲ್ಲ, ವಸತಿ ನಿಲಯದ ವ್ಯವಸ್ಥೆಯೂ ಇರುವುದಿಲ್ಲ, ಕಾಲೇಜಿನ ಶುಲ್ಕವನ್ನು ಭರಿಸಲು ಆರ್ಥಿಕವಾಗಿ ತುಂಬಾ ತೊಂದರೆಯಾಗುತ್ತಿದೆ. ಆದುದರಿಂದ ಸರ್ಕಾರವು ಈ ಎಲ್ಲಾ ಒಂದು ಸಮಸ್ಯೆಗಳನ್ನು ಬಗೆಹರಿಸದಿದ್ದರೆ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ರಾಜ್ಯಾದ್ಯಂತ ಬೃಹತ್ ಹೋರಾಟಕ್ಕೆ ಕರೆ ನೀಡಲಾಗುವುದೆಂದು ಮನವಿ ಮಾಡಿಕೊಂಡರು.
B.Ed ಏನ್ ಮ್ಯಾನೇಜ್ಮೆಂಟ್ ವಿದ್ಯಾರ್ಥಿಗಳು ಇದಾರಲ್ರಿ, ಏನ್ ಪೇಮೆಂಟ್ ಕೊಟ್ಟು ಪೇಮೆಂಟ್ ತಗೊಂಡು ಸೀಟ್ ಅಡ್ಮಿಷನ್ ಮಾಡಿದ್ರಲ್ರಿ. ಈಗ ರೀಸೆಂಟ್ ಆಗಿ ಹೋದ ವಾರ ಒಂದು ಹಾಸ್ಟೆಲ್ ಇದೆ, ಗದ್ವಾಲ್ ರೋಡಿಗೆ ಒಂದು ಹಾಸ್ಟೆಲ್ ಅದ. ಆ ಹಾಸ್ಟೆಲಲ್ಲಿ ವಿದ್ಯಾರ್ಥಿನಿಯರು ಹೊರಗೆ ಹಾಕಿದ್ರು. ಯಾಕಂದ್ರೆ ಮ್ಯಾನೇಜ್ಮೆಂಟ್ ಸೀಟ್ದವ್ರಿಗೆ ಹಾಸ್ಟೆಲ್ ಇಲ್ಲ ಅಂತೇಳಿ ಹೊರಗೆ ಹಾಕಿದ್ರು. ನಾವು ಅಲ್ಲಿ ಹೋಗಿ ಅಲ್ಲಿ ತಾಲೂಕು ಆಫೀಸರ್ಗೆ ಮತ್ತು ಅಲ್ಲಿ ವಾರ್ಡನ್ ಕನ್ವಿನ್ಸ್ ಮಾಡಿ ವಿದ್ಯಾರ್ಥಿಗಳಿಗೆ ಅಲ್ಲಿ ಒಂದಿಷ್ಟು ದಿನ ಇರ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಈಗ ಅವ್ರು ಮುಂದೊಂದು ದಿನ ಒಂದು ವಾರ ಇಲ್ಲ 15 ದಿನ ಇಟ್ಕೊಳಕ್ ಆಗಲ್ರಿ, ಅವ್ರು ಹೊರಗೆ ಹಾಕ್ತಾರೆ. ಇವತ್ತು ಸಡನ್ಲಿ ಹೊರಗೆ ಹಾಕಿದ್ರೆ ವಿದ್ಯಾರ್ಥಿಗಳು ಎಲ್ಲಿ ಹೋಗ್ಬೇಕು?
ಆಮೇಲೆ ಇನ್ನೊಂದು ವಿದ್ಯಾರ್ಥಿ ವೇತನ ಲಾಸ್ಟ್ ಇಯರ್ ಒಂದು ಅರ್ಧ ಜನಕ್ಕೆ ಅಷ್ಟೇ ಬಂದದ. ಈಗೇನು ಸೆಕೆಂಡ್ ಇಯರ್ ಓದ್ತಿದಾರೆ ಮ್ಯಾನೇಜ್ಮೆಂಟ್ ಸೀಟ್, ಅವ್ರಿಗೆ ಅರ್ಧ ಅಷ್ಟೇ ಬಂದು ಅರ್ಧ ಬಂದಿಲ್ಲ. ಕೇಳಕ್ಕೆ ಹೋದ ತಕ್ಷಣ ನಿಮ್ಮದು ಮ್ಯಾನೇಜ್ಮೆಂಟ್ ಸೀಟ್ ಅಂತ ಹೇಳ್ತಾರೆ.
ಈ ಸಂದರ್ಭದಲ್ಲಿ ನಗರ ಸಂಘಟನಾ ಕಾರ್ಯದರ್ಶಿ ಪಾಂಡು, ನಗರ ಕಾರ್ಯದರ್ಶಿ ಭೀಮೇಶ್, ತಾಲೂಕಾ ಸಂಚಾಲಕಿ ಪ್ರಮಿತಾ ಬಿ, ಭರಮರೆಡ್ಡಿ, ಶಾಂತು, ಸೋಮು, ಶಿವರಾಜ್, ಮುತ್ತಮ್ಮ ಹಾಗೂ ನೂರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.